ಆಲಗೆದ್ದೆ ಕೆರೆ ತಂಡ ನಾಗರಾಜ್ ಪ್ರಥಮ ದಾಳಿಯಲ್ಲಿ. ನಾಗರಾಜನ ದಾಳಿಯ ಆರಂಭ. ಜೆರ್ಸಿ ನಂಬರ್ ಜೀರೋ ಸೆವೆನ್ ಪ್ರಥಮ ದಾಳಿಯ ಆರಂಭ. ಆಲಗದ್ದೆಯ ದಾಳಿಗಾರ ನಾಗರಾಜ್. ಇಲ್ಲಿ ಸೌತಕೇರಿಯ ದಾಳಿಯನ್ನು ನೋಡ್ತಾ ಇದ್ದಾವೆ. S V S Sautakeri B ತಂಡದ ದಾಳಿಗಾರನ ದಾಳಿಯ ಆರಂಭ ಕಾಲಭೈರವ ಅಂಕಣದಲ್ಲಿ. ಯಾವುದೇ ಅಂಕವಿಲ್ಲದೆ ಮರಳಿದಾಗ ಒಂದು ಎರಡು ತಂಡಕ್ಕೂ ಕೂಡ ಒಂದೊಂದು ದಾಳಿಯನ್ನು ಮುಕ್ತಾಯಗೊಳಿಸಿದ್ದಾರೆ. ರಾಜೇಶ್ ದಾಳಿಯಲ್ಲಿ ರಾಜೇಶ್. ಆಹಾ, ಅದ್ಭುತ ಟ್ಯಾಕಲ್ ರೋಹಿತ್. ಒಂದು ಶೂನ್ಯ. ಎಸ್ ವಿ ಎಸ್ ತಂಡ ಮುನ್ನಡೆಯಲ್ಲಿದೆ ಈಗ. ಸತತವಾಗಿ ಇದು ಎರಡನೇ ದಾಳಿ ನಾಗರಾಜ್ನ ಕಡೆಯಿಂದ ಎಸ್ ವಿ ಎಸ್ ನ ಅಂಕಣದಲ್ಲಿ. ಅದ್ಭುತ ರೋಹಿತ್ ಮತ್ತೆ do or die, ಮಾಡು ಇಲ್ಲವೇ ಮಡಿ ದಾಳಿ. ಎರಡು ಶೂನ್ಯ. ಗಜಾನನ್ ಎರಡು ಶೂನ್ಯದೊಂದಿಗೆ ಆರಂಭಿಸಿರುವಂತ ದಾಳಿ ಇದು. ಜೆರ್ಸಿ ನಂಬರ್ ಏಳು ಕ್ರಮಾಂಕದ ದಾಳಿಗಾರ. ಸೆಕೆಂಡುಗಳು ಕಳೀತಾ ಇರುವಂತೆ ಗಜಾನನ್ನ ಬಂಧನವಾಗಿದೆ. One two in favour of ಒಂದು ಎರಡು. ಅಭಿ ಎಸ್ ದಾಳಿಯಲ್ಲಿ ಅಭಿ. ಎಸ್, ಮತ್ತೊಂದಲ್ಲ ಸಮಬಲ. ರೋಹಿತ್ ಜೆರ್ಸಿ ನಂಬರ್ ಒಂಬತ್ತು ಕ್ರಮಾಂಕದ ದಾಳಿಗಾರ ರೋಹಿತ್ನ ದಾಳಿಯನ್ನು ನೋಡ್ತಾ ಇದ್ದಾವೆ. ಬೋನಸ್ ಕೂಡ ಆನ್ ಆಗಿದೆ. ಏಳು ಆಟಗಾರರ ಮಧ್ಯಭಾಗದಲ್ಲಿ ಬೋನಸ್. ಮತ್ತೆ ನಾಗರಾಜ್. ಟೂ ಟೂ, ಎರಡು ಎರಡು, ಸಮಬಲ ಸಮಬಲ. ಸಮಬಲದ ಸಮಬಲದ ಹೋರಾಟವನ್ನು ನೋಡ್ತಾ ಇರುವಂತೆ ಐದು ಆಟಗಾರರ ಮಧ್ಯಭಾಗದಲ್ಲಿ ಜೆರ್ಸಿ ನಂಬರ್ ಏಳು ಕ್ರಮಾಂಕದ ದಾಳಿಗಾರ ನಾಗರಾಜ್. ಅದೃಷ್ಟ ನಾಣ್ಯ ಚಿಮ್ಮುವಿಕೆಗಾಗಿ ನಿಮಗೆ ಕರೆಯನ್ನು ರವಾನಿಸಿಕೊಳ್ಳುತ್ತಾ ಇದ್ದಾವೆ.
ಟೂ ಟು ಎರಡು ಎರಡು. ಎಸ್ ವಿ ಎಸ್ ತಂಡದ ದಾಳಿಗಾರನ ದಾಳಿಯ ನೋಡ್ತಾ ಇದ್ದೇವೆ. ನಾಗರಾಜ್ ಜೆರ್ಸಿ ನಂಬರ್ ಇಪ್ಪತ್ತ ನಾಲ್ಕು ಕ್ರಮಾಂಕದ ದಾಳಿಗಾರ ನಾಗರಾಜ್ ಯಾವುದೇ ಅಂಕವಿಲ್ಲದೆ ಮರಳಿದಾಗ ಇಲ್ಲಿ ಮತ್ತೆ ಅಭಿ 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 ದಾಳಿ. It's points will be two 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 third raid. ಎರಡು ಬಲಿಷ್ಠ ತಂಡಗಳ ನಡುವೆ ಹಣಾಹಣಿಯನ್ನು ನೋಡ್ತಾ ಇದ್ದೇವೆ. ಬೋನಸ್ಗಾಗಿ ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ಪ್ರಯತ್ನಗಳು ಸಾಗಿ ಬರ್ತಾ ಇರುವಂತೆ. ಆಹಾ!
काय सामान गेला रे.
ಮತ್ತೆ ಸಮಬಲದ ಹೋರಾಟದ ಜೊತೆಗೆ ನಾಗರಾಜ್ ನಾಲ್ಕು ಆಟಗಾರರ ಮಧ್ಯಭಾಗದಲ್ಲಿ ಫೋರ್ ಫೋರ್. ಎಸ್ ಕಡಕಲ್ ಸಿದ್ದೇಶ್ವರ ಅಯ್ಯಂಗಾರ್. ಎರಡು ತಂಡಗಳು ಟಾಸ್ಗಾಗಿ ಆಗಮಿಸಿ ನಾಲ್ಕು ಮೂರರಲ್ಲಿ ದ್ವಿತೀಯಾರ್ಧ ಆರಂಭವನ್ನು ಕಾಣ್ತಾ ಇದ್ದೇವೆ.
मोबाईल
ಒಂದು ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿರುವಂತಹ ಕಾಲಭೈರವ ತಂಡದ ಎದುರಾಳಿಯ ದಾಳಿಗಾರ ಗಜಾನನ್, ಜೆರ್ಸಿ ನಂಬರ್ ಏಳು ಕ್ರಮಾಂಕದ ಆಟಗಾರ zero seven. The ball will be moving to four three in favour of ನಾಲ್ಕು ಮೂರು ಒಂದು ಅಂಕದ ಮುನ್ನಡೆಯಲ್ಲಿ S V S V S ಒಂದು ಅಂಕದ ಮುನ್ನಡೆ ಸಂಪಾದಿಸಿಕೊಂಡಿದೆ. ಮತ್ತೆ ಇಲ್ಲಿ ಒಂದು ಅಂಕದ ಐದು ಮೂರು five three in favour of S V S. Nagaraj jersey number ಇಪ್ಪತ್ನಾಲ್ಕು ಕ್ರಮಾಂಕದ ದಾಳಿಗಾರನ ದಾಳಿಯನ್ನು ನೋಡ್ತಾ ಇದ್ದೇವೆ. ಮುಗಿದೋಗೈತಿ. ಐದು ಮೂರು ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ವಿ ಎಸ್. ಓಹೋ, ಮತ್ತೊಂದು ಅಂಕ ಮಾಡುವಿಲ್ಲವೇ ಮಡಿ. ಇಲ್ಲಿ ನಾಲ್ಕು ಆಟಗಾರರ ಮಧ್ಯಭಾಗದಲ್ಲಿ ಗಜಾನನ್. ಇದು ಮಾಡುವಿಲ್ಲವೇ ಮಡಿ ದಾಳಿ. ಒಂದು ವೇಳೆ ಅಂಕವನ್ನ ಪಡೆದರೆ ರೈಡರ್ ಸೇಫ್, ಇಲ್ಲವಾದರೆ ಸೆಲ್ಫ್ ಸಿಕ್ಸ್ ಫೋರ್.
कसं घेऊन.
ನಾಗರಾಜ್ ದಾಳಿಯಲ್ಲಿ ಬೋನಸ್ ಕೂಡ ಆನ್ ಆಗಿದೆ. ಬೋನಸ್ ಕೂಡ ಆನ್ ಆಗಿರುವಂತೆ ಆರು ಆಟಗಾರರ ಮಧ್ಯಭಾಗದಲ್ಲಿ ಆರು ನಾಲ್ಕು ಎರಡು ಅಂಕದ ಮುನ್ನಡೆಯನ್ನ ಸಂಪಾದಿಸಿಕೊಂಡಿರುವ ತಂಡ ಇದು ಎಸ್ ವಿ ಎಸ್ ಬಿ ತಂಡ. ಜೆರ್ಸಿ ನಂಬರ್ ಐದು ಕ್ರಮಾಂಕದ ದಾಳಿಗಾರ ಮತ್ತೆ ಅಂಕಣದ ಒಳಭಾಗದಲ್ಲಿ ಎಡದಿಂದ ಬಲಕ್ಕೆ ಎಸ್, ಬನ್ನಿ ಟಾಸ್.
ಅಣ್ಣಯ್ಯ ಅಣ್ಣಯ್ಯ.
ಎಸ್, ಯಾವುದೇ ಅಂಕವಿಲ್ಲದೆ ಮರಳಿದಾಗ ರೋಹಿತ್, ಜೆರ್ಸಿ ನಂಬರ್ ಒಂಬತ್ತು ಕ್ರಮಾಂಕದ ದಾಳಿಗಾರನ ದಾಳಿ ನೋಡ್ತಾ ಇದ್ದೇವೆ. Last three minutes to full time. ನಿಮಿಷದ
ನೀವು ನೋಡು.
ಸೂಚನೆಯನ್ನು ರವಾನಿಸಿಕೊಂಡಿದ್ದಾರೆ. ಆರು ನಾಲ್ಕು ಮುನ್ನಡೆಯಲ್ಲಿ ಎಸ್ ವಿ ಎಸ್ ಬಿ. ಅದಾಗಲೇ ಮೂರು ನಿಮಿಷಕ್ಕಿಂತ ಕಡಿಮೆ ಅವಧಿಯ ಸೂಚನೆ ರವಾನಿಸಿಕೊಂಡಿರುವಂತೆ ನಾಲ್ಕು ಆರರಲ್ಲಿ ವಿಶ್ರಾಂತಿ ಮಾಡು ಇಲ್ಲವೇ ಮಡಿದಾಳಿ. ಮರಳಬೇಕಾಗಿದೆ ಕಾಲಭೈರವ ತಂಡಕ್ಕೆ. ಎದುರಾಳಿಯ ಎಸ್ ವಿ ಎಸ್ ಬಿ ತಂಡವನ್ನು ಸೋಲಿಸುವಂತ ಪ್ರಯತ್ನವನ್ನು ಮಾಡುವಂತ ಪ್ರಯತ್ನದಲ್ಲಿ ಮತ್ತೆ ಎಡವಿಕೆ ಕಂಡಿರುವಂತ ಆನಂದ್. ಈಗ ಅವಕಾಶವಿದೆ ಕಾಲಭೈರವ ತಂಡಕ್ಕೆ. ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡಿರುವಂತ ತಂಡ ಕಾಲ. ಎಲ್ಲ ಚಿತ್ರಣ ಬಯಲಾಗಲಿಕ್ಕಿದೆ ಇಲ್ಲಿ. ರಾಜೇಶ seven five in favour of S V S B ತಂಡ. The point will be moving to seven five in favor of S V S B. The team will be leading to two points.
Table
Second will be moving. ಸೆಕೆಂಡ್ಗಳು ಓಡ್ತಾ ಇರುವಂತೆ ಮತ್ತೆ ರೋಹಿತ ಕೇವಲ ಎರಡು ಅಂಕದ ಹಿನ್ನಡೆಯಲ್ಲಿದೆ ಕಾಲಭೈರವ ಫ್ರೆಂಡ್ಸ್ ತಂಡ. ಮರಳಬೇಕಾದ್ರೆ ಈ ರೀತಿಯ ಪ್ರಯತ್ನವನ್ನು ಮಾಡಬೇಕಾಗಿದೆ. ಮತ್ತೊಂದು ಅಂಕ, ಸೆವೆನ್ ಸಿಕ್ಸ್. ಎಸ್, ಏಳು ಆರು, ಒಂದು ಅಂಕದ ಮುನ್ನಡೆಯಲ್ಲಿ ಎಸ್ ವಿ ಎಸ್ ವಿ ತಂಡ ಅದ್ವಿತೀಯವಾಗಿ ಮರಳುವಂತ ಪ್ರಯತ್ನದಲ್ಲಿ ಕೊನೆಯ ಒಂದು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಲೆಕ್ಕಾಚಾರ ಮಾಡಿದ್ರೆ ಅರವತ್ತು ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಇಲ್ಲಿ ಬಾಕಿ ಉಳಿತಾ ಇದೆ. ಒಂದು ಅಂಕದ ಹಿನ್ನಡೆಯಲ್ಲಿದೆ ತಂಡ ಕಾಲಭೈರವ. ಆ, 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 ಆ. ಸಮಬ ಇಲ್ಲಿ ಅಂಕಗಳು ಸಮಬಲ ಸಮಬಲವನ್ನ ಕಾಣ್ತಾ ಇದ್ದೇವೆ. ಬೋನಸ್ ಆನ್ ಆಗಿದೆ ನಾಗರಾಜ್. ಆಹಾ, ಇಲ್ಲಿ ಮುನ್ನಡೆಯಲ್ಲಿ ಕಾಲಭೈರವ. ಎಂಟು ಏಳು, ಒಂದು ಅಂಕದ ಮುನ್ನಡೆಯಲ್ಲಿದೆ ಕಾಲ. ಸೂಪರ್ ಟ್ಯಾಕಲ್ ಆನ್ ಆಗಿದೆ Nagaraj. Super tackle is on. The point is eight seven in favour of Kalabhairava Friends Alagadde Keri is leading by one point. Ah, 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 ah. One more point.